ಈ ಪಲಾಯನವಾದದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇಂಥ ಯಾವ್ಯಾವ ಹೇಳಿಕೆಗಳು ಎಲ್ಲೆಲ್ಲಿ ಯಾವ್ಯಾವ ಹುತ್ತದಿಂದ ಬರ್ತದೆ ಅಂತ ಕಾಯ್ತಾ ಇದ್ದಂಗೆ ಕಾಣುತ್ತೆ. ನೀವು ಇವತ್ತಿಗೂ ಮತ್ತೆ ನೀವು ಶುದ್ಧ ರಾಜಕಾರಣಿ ಹೌದು ಅನ್ನೋದನ್ನ ನಿಮ್ಮನ್ನೇ ನೀವು ಪ್ರೂವ್ ಮಾಡ್ಕೋಬೇಕಾದಂಥ ಅಗತ್ಯ ರಾಜ್ಯದ ಮುಂದಿದೆ. ಹೈಕಮಾಂಡ್ ನನ್ನನ್ನು ಮುಟ್ಟಿದ್ರೆ ನಾನು ಸಿಡಿದೇಳ್ತೇನೆ, ಎಲ್ಲರ ಬ ಬಣ್ಣವನ್ನು ಬಯಲು ಮಾಡ್ತೇನೆ ಅನ್ನುವಂಥ ಈ ಹುಂಕಾರದ ಹಿಂದೆ ಬ್ಲ್ಯಾಕ್ ಮೇಲ್ ರಾಜಕೀಯ ಅಲ್ಲದೆ ಇನ್ನೇನಿದೆ? ಇಪ್ಪತ್ನಾಲ್ಕರ ಚುನಾವಣೆಯ ಹೊಸ್ತಿಲಲ್ಲಿ ನಿಂತಂತ ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಇದು ಅನಾಯಾಸವಾಗಿ ಕೆಲವು ಅಶಸ್ ಅಸ್ತ್ರಶಸ್ತ್ರಗಳನ್ನು ಕೊಟ್ಟಾಗ ಆಗುವುದಿಲ್ವೇ? ಯತ್ನಾಳ್ ಇವತ್ತು ತನ್ನ ರಕ್ಷಣೆಗಾಗಿ ಇಡೀಯದಾದಂಥ ಈ ಹಗರಣದ ಗೋಡೆಯನ್ನು ಕಟ್ಕೊಳ್ತಾ ಇದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯ ಬಿಜೆಪಿ ಮತ್ತೆ ತನ್ನ ಹಳೆಯ ಹುರುಪು, ಉತ್ಸಾಹ ತಳಮಟ್ಟದಲ್ಲಿ ಅದನ್ನು ಕಟ್ಟುವ ಕೆಲಸವನ್ನು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಪದಾಧಿಕಾರಿಗಳ ಆಯ್ಕೆಯಾಗಿದೆ. ಮೇಲ್ಮನೆ ಮತ್ತು ಕೆಳಮನೆಯ ಬಹಳ ಮುಖ್ಯವಾದಂಥ ವಿರೋಧ ಪಕ್ಷದ ಸ್ಥಾನಗಳಿಗೆ ಆಯ್ಕೆಯಾಗಿದೆ. ಈ ಆಯ್ಕೆಯಾದ ಬೆನ್ನಲ್ಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ತನ್ನ ವರಸೆಯನ್ನು ಬದಲಾಯಿಸಿದ್ದಾರೆ ಅಥವಾ ತನ್ನ ವರಸೆಯನ್ನು ಇನ್ನಿಷ್ಟು ಚುರುಕುಗೊಳಿಸಿದ್ದಾರೆ. ಪಕ್ಷದ ಒಳಗಡೆನೇ ನಿಂತು ಪಕ್ಷದ ವರಿಷ್ಠರನ್ನು ಸೇರಿಸಿ ಹೈಕಮಾಂಡನ್ನಿಗೂ ಸವಾಲನ್ನು ಒಡ್ಡುವ ರಾಜ್ಯ ಬಿ ಜೆ ಪಿಯ ಸದ್ಯದ ಅಧ್ಯಕ್ಷರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರಿಗೆ ನೇರ ನೇರ ಅವರ ಮೇಲೆ ಆಪಾದನೆಗಳನ್ನು ಮಾಡುವ ಮತ್ತು ಬಹುಕೋಟಿ ಹಗರಣದ ಇಡೀಯದಾದಂಥ ಒಂದು ಸೂತ್ರಧಾರಿಕೆಯೇ ಯಡಿಯೂರಪ್ಪನವರು ತಮ್ಮ ಸರ್ಕಾರದಲ್ಲೇ ನಡೆದಂಥ ಅವ್ಯವಹಾರವನ್ನು ನಾನು ಹೊರಗಡೆ ಹಾಕ್ತಾ ಇದ್ದೇನೆ ಅನ್ನುವಂಥ ಒಂದು ಹುಂಕರಿಕೆಯನ್ನು ಪತ್ರಿಕಾ ಮಾಧ್ಯಮದ ಮುಂದೆ, ಟಿ ವಿ ಮಾಧ್ಯಮದ ಮುಂದೆ ಅತ್ಯಂತ ಗಟ್ಟಿಯಾಗಿ ಯಾವುದೇ ಹಿಂಜರಿಕೆ ಇಲ್ಲದೇ ಅವರು ಪ್ರತಿ ಕ್ಷಣ ಈಗ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದಾರೆ. ಇದರ ಲಾಭವನ್ನು ಕಾಂಗ್ರೆಸ್ಸು ಕೂಡ ಎತ್ಕೊಳ್ತಾ ಇದೆ. ನಾವು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ದೆವು, ಅದಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಈಗ ಸಾಕ್ಷ್ಯವನ್ನು ಕೊಡ್ತಾ ಇದ್ದಾರೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ಪಲಾಯನವಾದದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇಂಥ ಯಾವ್ಯಾವ ಹೇಳಿಕೆಗಳು ಎಲ್ಲೆಲ್ಲಿ ಯಾವ್ಯಾವ ಹುತ್ತದಿಂದ ಬರ್ತದೆ ಅಂತ ಕಾಯ್ತಾ ಇದ್ದಂಗೆ ಕಾಣುತ್ತೆ. ಯಾಕೆಂತಂದರೆ ನಲವತ್ತು ಪರ್ಸೆಂಟ್ ಸರ್ಕಾರ ಪೇ ಸಿ ಎಂ ಅನ್ನುವಂಥ ಅಭಿಯಾನದ ಮೂಲಕ, ಪಾದಯಾತ್ರೆಯ ಮೂಲಕ ನೀವೇನು ಅಧಿಕಾರಕ್ಕೆ ಬಂದಿದ್ದೀರಿ, ನೀವು ಅದನ್ನು ಜನಮಾನಸದ ಎದುರು, ಜ ಮತದಾರರ ಎದುರು ನೀವು ಅದನ್ನು ಸಾಬೀತುಪಡಿಸುವಂಥ ನೈತಿಕತೆಯನ್ನು ಹೊರಬೇಕಾಗಿತ್ತು. ಆ ನೈತಿಕತೆಯನ್ನು ಈ ಆರೇಳು ತಿಂಗಳಲ್ಲೂ ಇವತ್ತಿನವರೆಗೂ ಯಾವುದೇ ರೀತಿಯಲ್ಲೂ ಅದನ್ನು ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ.
ಬಿಜೆಪಿ ಪಕ್ಷದಿಂದಲೇ ಅವರ ಅವರ ಒಳ ರಾಜಕೀಯ ಮತ್ತು ಅಧಿಕಾರ ರಾಜಕಾರಣದ ಕೈತಪ್ಪುವ ಹಂತದಲ್ಲಿ ಸಂಪೂರ್ಣವಾಗಿ ಬೆತ್ತಲಾಗಿ ನಿಂತಂಥ ಯತ್ನಾಳ್ ಅವರು ಇವತ್ತು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ, ಬಾಯಿಗೆ ಬಂದ ಹಾಗೆ ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಅವರು ಎಷ್ಟರ ಮಟ್ಟಿಗೆ ಅಂತಂದರೆ, ಹೈಕಮಾಂಡ್ ಒಮ್ಮೆ ನನ್ನನ್ನು ಉಚ್ಚಾಟಿಸಿದರೆ ನಾನು ಸಂಪೂರ್ಣವಾಗಿ ಈ ಹಗರಣವನ್ನು ಹೊರಗಡೆ ತರ್ತಾನೆ ಅನ್ನುವಂಥ ಬ್ಲ್ಯಾಕ್ ಮೇಲ್ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಆಶ್ಚರ್ಯ ಅಂತಂದರೆ ಇದೇ ಬ್ಲ್ಯಾಕ್ ಮೇಲ್ ರಾಜಕೀಯದ ವಿರುದ್ಧ ತೊಡೆ ತಟ್ಟಿದವರು ಯತ್ನಾಳ್. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾರೆ, ಆಗ್ತಾ ಇದ್ದಾರೆ ಅಂತ ಅರ್ಥ ಏನು ಅಂತಂದರೆ ಎರಡು ಸಾವಿರದ ಐನೂರು ಕೋಟಿ ಕಪ್ಪವನ್ನು ಕೊಟ್ಟು ಬಂದಿದ್ದಾರೆ ಅನ್ನುವುದನ್ನು ಪ್ರಥಮ ಬಾರಿಗೆ ಸಾರ್ವಜನಿಕವಾಗಿ ಹೇಳಿದಂಥ ವ್ಯಕ್ತಿ ಇವರೇ. ಯಡಿಯೂರಪ್ಪನವರ ಕುಟುಂಬ, ಯಡಿಯೂರಪ್ಪನವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕರ ಚುನಾವಣೆಗೆ ನೀವು ನನ್ನ ಮಗನನ್ನು ಅಧ್ಯಕ್ಷನಾಗಿ ಮಾಡದೇ ಇದ್ದರೆ, ನಮ್ಮ ಇಡೀಯದಾದಂಥ ಒಂದು ತಂಡವನ್ನು ನೀವು ಮುಂಚೂಣಿಗೆ ತರದೇ ಇದ್ದರೆ, ನನ್ನನ್ನು ನೀವು ನಿರ್ಲಕ್ಷ್ಯ ಮಾಡಿದರೆ ನಾನು ಚುನಾವಣೆಗೆ ತಾಟಸ್ಥ್ಯ ನೀತಿಯನ್ನು ಅನುಸರಿಸ್ತೇನೆ, ಮತ್ತು ನಾನು ಯಾವುದೇ ರೀತಿಯ ಸಕ್ರಿಯವಾಗಿ ಪಾಲ್ಗೊಳ್ಳುವುದಿಲ್ಲ ಅನ್ನುವಂಥ ಬ್ಲ್ಯಾಕ್ ಮೇಲನ್ನು ಅವರು ಮಾಡಿದ್ದಾರೆ. ಆದ್ದರಿಂದಲೇ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ದಕ್ಕಿದೆ ಅನ್ನೋದನ್ನು ಯತ್ನಾಳ್ ಹೇಳ್ತಾ ಇದ್ರು. ಹಾಗಾದರೆ ಯತ್ನಾಳ್ ಈಗ ಏನು ಮಾಡ್ತಾ ಇದ್ದಾರೆ? ಇದು ಬ್ಲ್ಯಾಕ್ ಮೇಲ್ ತಂತ್ರ ಅಲ್ವೇ? ಯಡಿಯೂರಪ್ಪನವರ ಸರ್ಕಾರದಲ್ಲಿ ನಲವತ್ತು ಸಾವಿರ ಕೋಟಿ ಹಗರಣ ನಡೆದಿದೆ. ನಲವತ್ತೈದು ರೂಪಾಯಿ ಮಾಸ್ಕನ್ನು ನಾನ್ನೂರ ಎಂಬತ್ತೈದು ರೂಪಾಯಿಗೆ ಮಾರಾಟ ಮಾಡಲಾಗಿದೆ. ಹತ್ತು ಸಾವಿರ ಬೆಡ್ಡನ್ನು ಬಾಡಿಗೆಗೆ ಪಡ್ಕೊಂಡಿದ್ದೇವೆ ಅಂತ ಹೇಳ್ತಾ ಇರುವಂಥ ಅಂದಿನ ಸರ್ಕಾರ ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರವನ್ನು ಚಾರ್ಜ್ ಮಾಡಿದೆ. ಹೀಗೆ ಅವರ ಆಪಾದನೆ ಸಂಪೂರ್ಣವಾಗಿ ಮುಂದುವರಿತಾ ಇದೆ. ಅದರ ಜೊತೆಗೆ ಇಂಥ ಆಪಾದನೆಯನ್ನು ನೀವು ಮಾಡ್ತಾ ಬಿ ಜೆ ಪಿ ಒಳಗಡೆ ಇದ್ದು ಬಿ ಜೆ ಪಿಯ ರಾಜ್ಯದ ವರಿಷ್ಠರ ಬಗ್ಗೆ ಮತ್ತು ರಾಜ್ಯಾಧ್ಯಕ್ಷರ ಬಗ್ಗೆ, ಅವರ ಕುಟುಂಬದ ಬಗ್ಗೆ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಬಗ್ಗೆ ಈ ರೀತಿಯ ಕುಲ್ಲಾಂ ಕುಲ್ಲ ನೀವು ಹಗರಣದ ಆಪಾದನೆ ಮಾಡ್ತಾ ಇದ್ದೀರಿ. ನಿಮ್ಮನ್ನು ಹಾಗಾದ್ರೆ ಹೈಕಮಾಂಡ್ ಉಚ್ಚಾಟಿಸಿದರೆ ಅನ್ನುವಂಥ ಪ್ರಶ್ನೆ ಬಂದಾಗ ಉಚ್ಚಾಟಿಸಿ ನೋಡಲಿ ಅನ್ನುವಂಥ ಹುಂಕರಿಕೆಯನ್ನು ಅವರು ಮಾಡಿದ್ದಾರೆ.
ನಲವತ್ತೈದು ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು ನಲವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ ನನಗೆ ಗೊತ್ತಿಲ್ಲ, ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ. ಹತ್ತು ಸಾವಿರ ಬೆಡ್ ಮಾಡೀನಿ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ, ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡವ ಮಗ ನೋಡ್ರಿ, ಒಂದು ದವಾಖಾನ್ಯಾಗ ಒಂದು ಕರೋನಾ ಪೇಷಂಟ್ಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಅವ ಯಡಿಯೂರಪ್ಪ ಹೇಳಿರ್ತಾನ. ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದಾರ ಶಿಕಾರಿಪುರ.
ಒಂದು ಹಳ್ಳಿ ಶಿಕಾರಿಪುರಂಗೆ ಬರ್ತೈತಿ, ಒಂದು ಹಿರೇಕೆರೂರು ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಅಷ್ಟೇ. ಆ ಬಾಣ ಯಡಿಯೂರಪ್ಪಗೆ ಅಪ್ಪಾಜಿ ಅನ್ನೋದು, ಕಾಲು ಮುಗಿಯೋದು, ಯಡಿಯೂರಪ್ಪ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡೋದು ನಾವು ಮಾಡಿಲ್ಲ. ಅದಕ್ಕೆ
ಸರ್, ಈಗ ಈಗ ಈಗೇನ ಈಗೇನ
ಅಂದರೆ ಯತ್ನಾಳ್ ಅವರು ಯಾವುದೇ ಹಂಗು ಹರಿಗೂ ಒಳಗಾಗ್ತಾ ಇಲ್ಲ. ಯತ್ನಾಳ್ ಅವರು ಈ ರೀತಿಯ ಮಾತುಕತೆಯನ್ನು ಮಾಡುವ ಮೂಲಕ, ಆಡುವ ಮೂಲಕ ಹೈಕಮಾಂಡ್ಗೂ ಸವಾಲನ್ನು ಎಸೆಯುತ್ತಾ ಇದ್ದಾರೆ. ಅದರ ಜೊತೆಗೆ ರಾಜ್ಯದಲ್ಲಿ ಬಿ ಜೆ ಪಿಯನ್ನು ಮತ್ತೆ ತಳಮಟ್ಟದಿಂದ ಕಟ್ಟಬೇಕು ಅಂತ ಅತ್ಯಂತ ಸಮರ್ಥವಾಗಿ, ಸಮಗ್ರವಾಗಿ, ಸಮನ್ವಯತೆಯಿಂದ ಹೊರಟು ಬಹಳ ಜನಮೆಚ್ಚುಗೆಯನ್ನು ಪಡ್ಕೊಳ್ತಾ ಇರುವಂಥ ಮತ್ತು ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರನ್ನು ಹುರುಂದು ಹುರಿದುಂಬಿಸುವುದರಲ್ಲಿ ಯಶಸ್ವಿ ಆಗ್ತಾ ಇರುವಂಥ ವಿಜಯೇಂದ್ರ ಅವರಿಗೂ ಕೂಡ ಬಿಸಿ ತುಪ್ಪ ಆಗ್ತಾ ಇದ್ದಾರೆ. ಕಾಂಗ್ರೆಸ್ಸಿಗೆ ಇದೊಂದು ಮಜಾ ತೆಗೆದುಕೊಳ್ಳುವಂಥ ವ್ಯವಹಾರ ಆಗಿದೆ. ಯಾಕೆ ಹಾಗಾದರೆ ಕಾಂಗ್ರೆಸ್ಸು ಇವರನ್ನು ಯಾಕೆ ಪಕ್ಷಕ್ಕೆ ಸೆಳೀತಾ ಇಲ್ಲ ಅಂತಂದರೆ, ಒಂದು ರೀತಿಯಲ್ಲಿ ಯತ್ನಾಳ್ ಅವರು ಸರ್ವ ಪಕ್ಷದಿಂದಲೂ ರಿಜೆಕ್ಟ್ ಕೇಸು. ಅವರು ಜನತಾದಳದ ಮೂಲದಿಂದ ಬಂದವರಾದರೂ ಕೂಡ ಜನತಾದಳ ಇವತ್ತು, ಜೆ ಡಿ ಎಸ್ ಇವತ್ತು ಬಿ ಜೆ ಪಿಯವರೊಟ್ಟಿಗೆ ಕೈ ಜೋಡಿಸಿರೋದ್ರಿಂದ ಅಲ್ಲೂ ಅವರು ಅಪತ್ಯ. ಇನ್ನು ಈ ರೀತಿಯ ಈ ಕಂಡು ಕಂಡಲ್ಲಿ ಬಾಯಿಗೆ ಲಂಗು ಲಗಾಮಿಲ್ದೇನೆ ಏನಕ್ಕೇನ ಮಾತಾಡುವಂಥ ಸ್ಥಿಮಿತ ಕಳ್ಕೊಂಡಂಥ ಈ ರಾಜಕಾರಣಿ ನಮಗೆ ಬೇಡಪ್ಪ ಅಂತೇಳಿ ಕಾಂಗ್ರೆಸ್ಸು ಮೊದಲೇ ದೂರ ನಿಂತಿದೆ. ಹಾಗಾಗಿ ಯತ್ನಾಳ್ ಅವರಿಗೆ ಯಾವುದೇ ಪಕ್ಷಾಂತರ ಮಾಡುವಂಥ ಅವಕಾಶಗಳು ಇಲ್ಲವೇ ಇಲ್ಲ. ಅವರಿಗಿರುವ ದಾರಿ ಒಂದೇ, ನಾನು ಸುಭಗ, ನಾನು ಸರ್ವಶ್ರೇಷ್ಠ, ನಾನು ನೇರ ನೇರ, ಫಿಲ್ಟರ್ಲೆಸ್, ನಾನು ಏನು ಬೇಕಾದರೂ ಮಾತಾಡ್ತೇನೆ, ಯಾಕೆಂದರೆ ನಾನು ಪ್ರಾಮಾಣಿಕನಿದ್ದೇನೆ. ಎಷ್ಟರ ಮಟ್ಟಿಗೆ ಅಂತಂದರೆ, ನಾನು ಕರೋನಾ ಬಂದು ಹಾಸ್ಪಿಟಲೈಸ್ ಆದಾಗ ಮಣಿಪಾಲದ ಆಸ್ಪತ್ರೆಗೆ ಸೇರಿದಾಗ ಐದು ಐದು ಲಕ್ಷದ ಚಿಲ್ಲರೆ ನನಗೆ ಬಿಲ್ಲಾಗಿತ್ತು. ಆದರೂ ನಾನು ಅದನ್ನು ಶಾಸಕನಾಗಿ ನಾನು ಕ್ಲೈಮ್ ಮಾಡಿಲ್ಲ ಸರ್ಕಾರದಿಂದ. ಅಷ್ಟರ ಮಟ್ಟಿಗೆ ನಾನು ಶುದ್ಧವಾಗಿದ್ದೇನೆ, ನಾನು ಹರಿಶ್ಚಂದ್ರನ ಕುಟುಂಬದ ಒಬ್ಬ ಸದಸ್ಯನಾಗಿದ್ದೇನೆ ಅನ್ನುವಂತಹ ಒಂದು ನೆಲೆಯಲ್ಲಿ ಏನು ಮಾತಾಡ್ತಾ ಇದ್ದಾರೆ, ಅವರ ಮಾತಿಗೆ ಇವತ್ತು ಎಲ್ಲೋ ಒಂದು ಕಡೆ ಅತ್ಯಂತ ಆಭಾಸಗಳೇ ಎದುರಾಗ್ತಾ ಇವೆ. ಒಂದು ರೀತಿಯ ವಿದೂಷಕನ ರೀತಿಯಲ್ಲಿ ಅವರನ್ನು ನೋಡ್ತಾ ಇದ್ದಾರೆ. ಯಾರೂ ಸೀರಿಯಸ್ ಆಗಿ ಅದನ್ನು ಗಮನಿಸ್ತಾ ಇಲ್ಲ. ಬಿ ಜೆ ಪಿಯಲ್ಲಿದ್ದಂಥ ಬಹಳಷ್ಟು ಜನರನ್ನು ಕಾಂಗ್ರೆಸ್ಸು ಅತ್ಯಂತ ನಿಕೃಷ್ಟವಾಗಿ ವಿರೋಧಿಸಿದಂಥ ವ್ಯಕ್ತಿತ್ವಗಳನ್ನು ಕೂಡ ಕಾಂಗ್ರೆಸ್ಸು ರತ್ನಗಂಬಳಿ ಹಾಸಿ ಇವತ್ತು ಆಹ್ವಾನಿಸ್ತಾ ಇರುವಂಥ ಹೊತ್ತಿನಲ್ಲಿ ಯತ್ನಾಳು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸಿಗೆ ಬೇಡ ಅನ್ನುವಂಥ ಪರಿಸ್ಥಿತಿ ಬಂದು ಮುಟ್ಟಿದೆ. ಹಾಗಾದರೆ ಯತ್ನಾಳು ಅವರು ಈ ಎತ್ತಿದ ಪ್ರಶ್ನೆಗಳಿಗೆ ಹಲವಾರು ಉಪಪ್ರಶ್ನೆಗಳು ಹುಟ್ಕೊಳ್ತವೆ. ನೀವು ನಿಜವಾಗಿಯೂ ಪ್ರಾಮಾಣಿಕರೇ ಆಗಿದ್ದರೆ ನೀವು ನಿಜವಾಗಿಯೂ ಜನಪರವಾದಂಥ ವ್ಯಕ್ತಿತ್ವವನ್ನು ಹೊಂದಿದ್ದಿದ್ರೆ, ಹಗರಣ ಮುಕ್ತವಾದಂಥ ಆಡಳಿತವನ್ನು ನೀವು ಅಪೇಕ್ಷೆ ಪಡುವುದೇ ಆಗಿದ್ದರೆ, ನೀವು ಸರ್ಕಾರದ ಒಳಗಡೆ ನಿಂತುಕೊಂಡು, ಪಕ್ಷದ ಒಳಗಡೆ ನಿಂತು ನೀವು ಅವತ್ತೇ ಯಾಕೆ ಈ ಹಗರಣವನ್ನು ಹೊರಗೆ ತಂದಿಲ್ಲ? ಈ ಪ್ರಶ್ನೆಯನ್ನು ಸಾರ್ವಜನಿಕರು ಕೇಳಬೇಕಾಗತ್ತೆ. ಇಂಥ ನಲವತ್ತು ಸಾವಿರ ಕೋಟಿಯ ಹಗರಣವನ್ನು ಹಾಡೆ ಹಗಲು ನಡೆದಿದೆ ಅನ್ನೋದು ನಿಮ್ಮ ಹತ್ರ ಸಾಕ್ಷ್ಯಾಧಾರಗಳ ಸಮೇತ ಇದೆ ಅಂತಾದರೆ, ನೀವು ನಿಜವಾದ ಪ್ರಾಮಾಣಿಕತೆಯ ತುಂಡು ಹೌದೇ ಆಗಿಂತಾಗಿದ್ದರೆ, ನೀವು ಆ ಕಾಲದಲ್ಲಿ ಅವತ್ತೇ ಯಾಕೆ ಇದನ್ನು ಹೊರಗಡೆ ತಂದಿಲ್ಲ? ಇವತ್ತು ನಿಮ್ಮ ಬ್ಲ್ಯಾಕ್ ಮೇಲ್ ರಾಜಕೀಯಕ್ಕೆ ಇದನ್ನು ಅಸ್ತ್ರವಾಗಿ ಯಾಕೆ ಬಳಸ್ತಾ ಇದ್ದೀರಿ? ಅಥವಾ ನಿಮ್ಮ ಹತ್ರ ಸಾಕ್ಷ್ಯಗಳಿದೆ ಅಂತಾದರೆ, ಈಗ ಇವರು ಕುಮಾರಸ್ವಾಮಿ ಅವರ ಬಗ್ಗೆ ಕಾಂಗ್ರೆಸ್ ಏನನ್ನ ಹೇಳ್ತಾ ಇದೆ, ಆಕ್ಷೇಪ ಮಾಡ್ತಾ ಇದೆ, ಅಥವಾ ನಮ್ಮಂಥ ಪತ್ರಕರ್ತರು ಕೂಡ ಕುಮಾರಸ್ವಾಮಿ ಅವರನ್ನ, ಅವರ ಹುಡುಕುವಿಕೆಯನ್ನ, ಪ್ರತಿಪಕ್ಷವಾಗಿ ಅವರು ಕರಾರುವಕ್ಕಾಗಿ ವರ್ತಿಸ್ತಾ ಇರುವ ವರ್ತನೆಯನ್ನ ಒಪ್ಪಿಯೂ ಕೂಡ ನೀವು ಪೆನ್ಡ್ರೈವನ್ನು ಹಿಡ್ಕೊಂಡು ಹೆದರಿಸಬೇಡಿ, ನೀವು ಸಾಕ್ಷ್ಯವನ್ನು ಕೊಡಿ, ಸಾಕ್ಷ್ಯವನ್ನು ಜನರ ಎದುರು ಇಡಿ ಅನ್ನುವಂಥ ಮಾತನ್ನು ನಿರಂತರವಾಗಿ ಹೇಳ್ಕೊ ಬರ್ತಾ ಇದೆ. ಕಾಂಗ್ರೆಸ್ ಹೇಳ್ತಾ ಇದೆ, ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಆದರೆ ಅವರಲ್ಲಿ ವಿಫಲರಾದರು. ಹಾಗೇನೆ ಯತ್ನಾಳ್ ಅವರಿಗೂ ಈಗಾಗಲೇ ಮುಖ್ಯಮಂತ್ರಿಗಳು ನಿಮ್ಮ ಮಾತನ್ನು ನಂಬ್ತೇವೆ, ನಿಮ್ಮ ಹತ್ರ ಸಾಕ್ಷ್ಯಗಳಿದ್ರೆ ತನಿಖಾ ಆಯೋಗಕ್ಕೆ ಇದನ್ನು ತಕ್ಷಣ ಒಪ್ಪಿಸಿ ಮತ್ತೆ ನಾವು ಅದನ್ನು ತನಿಖೆಗೆ ಮುಂದೆ ಮಾಡ್ತೇವೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ನಿಮ್ಮ ಹತ್ರ ಧೈರ್ಯ ಇದ್ದರೆ, ತಾಕತ್ತಿದ್ರೆ, ಸಾಕ್ಷ್ಯಗಳಿದ್ರೆ, ನೀವು ಜಿನ್ನ ನಿಜವಾಗಿಯೂ ಜನಪರ ರಾಜಕಾರಣಿ ಹೌದು ಅಂತಾದರೆ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತ ನೀವೇ ಕರ್ಕೊಳ್ಳುವ ಹಾಗೆ ನಿಮ್ಮ ವರ್ತನೆ ಸಾಚಾತನದಿಂದ ಕೂಡಿದ್ದಿದ್ರೆ ನಿಮ್ಮನ್ನು ಈಗಲೂ ರಾಜ್ಯದ ಜನತೆ ಒಪ್ಪಲಿಕ್ಕೆ ಸಿದ್ಧವಾಗಿದೆ. ನೀವು ಏನು ಯಡಿಯೂರಪ್ಪನವರ ಬಗ್ಗೆ, ಅವರ ಮಗನ ಬಗ್ಗೆ, ಅವರ ಕುಟುಂಬದ ಬಗ್ಗೆ, ಅವರ ಇಡೀ ರಾಜಕೀಯ ವ್ಯಕ್ತಿತ್ವದ ಬಗ್ಗೆ ಏನು ಆಪಾದನೆ ಮಾಡ್ತಾ ಇದ್ದೀರಿ, ಆ ಆಪಾದನೆಗೆ ತಕ್ಕ ಸಾಕ್ಷ್ಯವನ್ನು ತಕ್ಷಣ ಇವತ್ತು ಬಿಡುಗಡೆ ಮಾಡಿ. ಇದು ರಾಜ್ಯದ ಜನತೆ ಕೇಳ್ತಾ ಇರುವಂಥ ಪ್ರಶ್ನೆ. ಅದರ ಜೊತೆಗೆ ಅವರು ಎಷ್ಟು ಕ್ಷುಲ್ಲಕವಾಗಿ ನೀವು ರಾಜಕೀಯವನ್ನು ಮಾಡ್ತಾ ಇದ್ದೀರಿ ಅಂದರೆ, ಶುದ್ಧವಾಗಿ ನೀವು ಬ್ಲ್ಯಾಕ್ ಮೇಲ್ಗಿಳಿದಿದ್ದೀರಿ. ನನ್ನನ್ನು ಉಚ್ಚಾಟಿಸಿದ್ರಿ, ಉಚ್ಚಾಟಿಸಿ ನೋಡಿ, ನನ್ನನ್ನು ಮುಟ್ಟಿ ನೋಡಿ, ನಿಮ್ಮ ಇಡೀ ಹಗರಣವನ್ನು ಬಣ್ಣವನ್ನು ಬಯಲುಗೆಳಿತೇನೆ ನಾನು ಅನ್ನುವಂಥ ಮಾತನ್ನು ಬಿ ಜೆ ಪಿಯ ಒಳಗಡೆನೇ ನಿಂತುಕೊಂಡು, ಮತ್ತೆ ನೀವು ಬಾಯಲ್ಲಿ ಏನು ಹೇಳ್ತೀರಿ? ಮೋದಿಯವರೇ ನಮ್ಮ ಮಹಾನ್ ನಾಯಕರು, ಇಪ್ಪತ್ನಾಲ್ಕರ ಚುನಾವಣೆಯನ್ನೇ ಮೋದಿಯವರನ್ನು ಆರಿಸ್ತರುವುದೇ ನಮ್ಮ ಕೆಲಸ. ಅಂದರೆ ಕೈಲಲ್ಲಿ ಸ ಕೈಯಲ್ಲಿ ಸಲಾಮು, ಬಗಲಲ್ಲಿ ದೊಣ್ಣೆ. ಬೇರೆ ಪಕ್ಷಕ್ಕೆ ಹೋಗುವಂಗಿಲ್ಲ, ಇದೇ ಪಕ್ಷದಲ್ಲಿರಬೇಕು. ಆದರೆ ನಿಮ್ಮ ಅಸಹಾಯಕತೆ, ಯಾಕೆಂದರೆ ನಿಮ್ಮೊಟ್ಟಿಗಿರುವಂಥ ಅರವಿಂದ ಬೆಲ್ಲದಂಥವರಿಂದ ಹಿಡಿದು ಪ್ರತಿಯೊಬ್ಬರನ್ನು ಈಗ ಹೈಕಮಾಂಡು ಮತ್ತು ರಾಜ್ಯಾಧ್ಯಕ್ಷರು ಸೇರಿ ನಿಮ್ಮಿಂದ ಕಿತ್ಕೊಳ್ಳಲಾಗಿದೆ.
ನಿಮ್ಮ ಹತಾಶೆ ಇವತ್ತು ಮುಗುಲು ಮುಟ್ಟಿದೆ. ನಿಮ್ಮನ್ನು ಏಕಾಂಗಿಯಾಗಿ ಮಾಡಲಾಗಿದೆ. ನಿಮಗೆ ಯಾವುದೇ ರೀತಿಯ ನೋಟಿಸು ಇಲ್ಲ, ಶೋಕಾಸ್ ನೋಟಿಸು ಇಲ್ಲ, ನಿಮ್ಮನ್ನು ಬರ್ಖಾಸ್ತುಗೊಳಿಸುವ ಪ್ರಶ್ನೆ ಇಲ್ಲ, ನಿಮ್ಮನ್ನು ಹೊರಗಡೆ ಹಾಕುವ ಪ್ರಶ್ನೆ ಇಲ್ಲ. ಆದರೆ ನಿಂತ ನೆಲದಲ್ಲೇ ನಿಮ್ಮನ್ನು ಒಂಟಿಯಾಗಿಸಿ ನಿಮ್ಮನ್ನು ನಿಷ್ಕ್ರಿಯ ಮತ್ತು ನಿಸ್ತೇಜಗೊಳಿಸುವಂಥ ಕೆಲಸವನ್ನು ರಾಜಕೀಯ ತಂತ್ರದ ಮೂಲಕ ಹೈಕಮಾಂಡು ಮಾಡಿದೆ, ರಾಜ್ಯದ ಬಿ ಜೆ ಪಿಯು ಮಾಡಿದೆ. ಇದರಿಂದ ಕನಲಿದ್ದೀರಿ, ಕೆಂಡವಾಗಿದ್ದೀರಿ. ನೀವು ಎಲ್ಲೆಲ್ಲಿ ಹೇಗೆ ಹೇಗೆ ಹುಂಕರಿಸಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ ನಿಮಗೆ. ಅಂಥ ಅಯೋಮಯ ಸ್ಥಿತಿಯಲ್ಲಿ ನೀವು ನಮ್ಮ ಯಕ್ಷಗಾನದ ರಾಕ್ಷಸ ವೇಷಗಳು ಅಬ್ಬರಿಸುವ ರೀತಿ ಅಬ್ಬರಿಸ್ತಾ ಇದ್ದೀರಿ. ನಿಮ್ಮ ಅಬ್ಬರಕ್ಕೆ ಬೊಬ್ಬ ಬೊಬ್ಬೆಗೆ ಯಾರೂ ಇಲ್ಲಿ ಬೆಲೆ ಕೊಡ್ತಾ ಇಲ್ಲ, ನೆನಪಿಡಿ. ನೀವು ಇವತ್ತಿಗೂ ಮತ್ತೆ ನೀವು ಶುದ್ಧ ರಾಜಕಾರಣಿ ಹೌದು ಅನ್ನೋದನ್ನು ನಿಮ್ಮನ್ನೇ ನೀವು ಪ್ರೂವ್ ಮಾಡ್ಕೋಬೇಕಾದಂಥ ಅಗತ್ಯ ರಾಜ್ಯದ ಮುಂದಿದೆ, ನಿಮ್ಮ ರಾಜಕೀಯ ಭವಿಷ್ಯದ ಮುಂದಿದೆ. ನೀವು ಮಾಡಬೇಕಾದ ಕೆಲಸ ಇಷ್ಟೇ, ನಿಮ್ಮ ಆಪಾದನೆಗೆ ತಕ್ಕ ಸಾಕ್ಷಿಯನ್ನು ನೀವು ಕೊಡಬೇಕು. ಆಮೇಲೆ ನೀವು ಇದನ್ನು ಈಗ ಯಾಕೆ ಹೊರಗೆ ತರ್ತಾ ಇದ್ದೀರಿ ಅನ್ನುವ ಮೂಲಭೂತ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು. ನೀವು ಅಂದು ಯಾಕೆ ತಂದಿಲ್ಲ? ಹೈಕಮಾಂಡ್ ನನ್ನನ್ನು ಮುಟ್ಟಿದರೆ ನಾನು ಸಿಡಿದೇಳ್ತೇನೆ, ಎಲ್ಲರ ಬ ಬಣ್ಣವನ್ನು ಬಯಲು ಮಾಡ್ತೇನೆ ಅನ್ನುವಂಥ ಈ ಹುಂಕಾರದ ಹಿಂದೆ ಬ್ಲ್ಯಾಕ್ ಮೇಲ್ ರಾಜಕೀಯ ಅಲ್ಲದೆ ಇನ್ನೇನಿದೆ? ಇಷ್ಟಕ್ಕೂ ಯತ್ನಾಳು ಯಾಕೆ ಹೀಗಾದರು ಅನ್ನುವ ಪ್ರಶ್ನೆ ಕಳೆದ ಎರಡು ಮೂರು ದಿನದಿಂದ ಯಾಕೆ ಹೀಗಾದರು? ಇದಕ್ಕೆ ಇಲ್ಲಿದೆ ಉತ್ತರ. ರಾಜ್ಯ ಬಿಜೆಪಿ ಪದಾಧಿಕಾರಿಗಳ ಆಯ್ಕೆ ಆಯಿತು, ಮೇಲ್ಮನೆ ಮತ್ತು ಕೆಳಮನೆ ಆಯಕಟ್ಟಿನ ಸ್ಥಾನಕ್ಕೆ ಆಯ್ಕೆ ಆಯಿತು. ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಇರುವ ಎಲ್ಲ ಪ್ರತಿಪಕ್ಷದ ಜಾಗಗಳಿಗೆ, ಸ್ಥಾನಗಳಿಗೆ ಬಿಜೆಪಿ ಈಗ ಭರ್ತಿ ಮಾಡಿದೆ. ಈಗ ವಿಧಾನಸಭೆ ಅಂತ ಬಂದರೆ ಅಲ್ಲಿ ಉಪನಾಯಕ, ಮುಖ್ಯ ಸಚೇಕ ಸಚೇತಕ ಸ್ಥಾನ, ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನ, ಅಲ್ಲಿ ಮುಖ್ಯ ಸಚೇತಕನ ಸ್ಥಾನ, ಎಲ್ಲವುಗಳು ಬಿ ಜಿ ಬಿ ಜೆ ಪಿಯ ಒಂದು ರೀತಿಯಲ್ಲಿ ವಿಜಯೇಂದ್ರನ ಮತ್ತು ಯಡಿಯೂರಪ್ಪನವರ ಹಿತೈಷಿಗಳನ್ನೇ ತುಂಬಿದ್ದು ಇವರಿಯ ಆಕ್ರೋಶಕ್ಕೆ ಕಾರಣ. ಇಲ್ಲಿ ಒಂದು ಸಣ್ಣ ಪಟ್ಟಿಯನ್ನು ಗಮನಿಸುವುದಾದರೆ, ಈಗ ವಿಧಾನ ಪರಿಷತ್ತು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಆಯ್ಕೆಯಾಗಿದೆ. ಉಪನಾಯಕನಾಗಿ ಸುನಿಲ್ ಮಲ್ಲಾಪುರೆ ಅವರ ಆಯ್ಕೆಯಾಗಿದೆ. ಮುಖ್ಯ ಸಚೇತಕನಾಗಿ ಎನ್ ರವಿಕುಮಾರ್ ಅವರ ಆಯ್ಕೆಯಾಗಿದೆ. ರಾಜ್ಯ B J P B J P ಇನ್ನು ನೀವು ಇದೇ ರೀತಿಯನ್ನ ವಿಧಾನ ಪರಿಷತ್ತಲ್ಲೂ ಮಾಡಲಾಗಿದೆ. ಈಗ ರಾಜ್ಯ ಬಿ ಜೆ ಪಿ ಪದಾಧಿಕಾರಿಗಳ ಪ್ರಶ್ನೆ ಬಂದರೆ, ರಾಜ್ಯ ಬಿ ಜೆ ಪಿ ಉಪಾಧ್ಯಕ್ಷರಾಗಿ ಮುರುಗೇಶ್ ನಿರಾಣಿಯವರು, ರಾಜುಗೌಡ, ಎನ್ ಮಹೇಶ್, ಹರತಾಳು ಹಾಲಪ್ಪ, ಭೈರತಿ ಮಹೇಶ್, ಬಸವರಾಜ್, ಮೈಸೂರಿನ ಡಾಕ್ಟರ್ ಎಂ ರಾಜೇಂದ್ರ ಇವರೆಲ್ಲ ಅಲ್ಲಿ ಆಯ್ಕೆಯಾಗಿದ್ದಾರೆ. ಇನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಬಂದರೆ Preetham Gowda, Nandish Reddy, K R Puram, P Rajeev Kudachi. ಇನ್ನು ಕಾರ್ಯದರ್ಶಿಗಳಾಗಿ D S Arun, doctor Lakshmi Ashwin Gowda, Basavaraj Mattimoda, ಇನ್ನು ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿ ಮಂಜುಳಾ ಅವರು, ಒ ಬಿ ಸಿ ಮೋರ್ಚಾದ ರಘು ಕೌಟಿಲ್ಯ, ರಾಜ್ಯ ಬಿಜೆಪಿ ರೈತ ಮೋರ್ಚಾದ A S Patil Nadahalli, S C Morcha cement Manju. ಹೀಗೆ ನೀವು ಇದನ್ನು ಲಿಸ್ಟ್ ನೋಡ್ತಾ ಹೋದಾಗ ನಿಮಗೊಂದು ರಾಜಕೀಯದ ಅರಿವಿದ್ದರೆ ಒಂದಂತೂ ಸ್ಪಷ್ಟ ಆಗತ್ತೆ, ಇವರೆಲ್ಲರೂ ಯಡಿಯೂರಪ್ಪನವರ ಪಾಳಯದಲ್ಲಿ ಇದ್ದವರು. ಮುಖ್ಯವಾಗಿ ಅರವಿಂದ ಬೆಲ್ಲದ್ ಯತ್ನಾಳ್ ಅವರೊಟ್ಟಿಗಿದ್ದರು. ವಿಜಯೇಂದ್ರ ಆಯ್ಕೆ ಆದಂಥ ಹೊತ್ತಿನಲ್ಲಿ ಸಭೆಯಿಂದಲೇ ಹೊರಗಡೆ ಹೋದವರು. ಆದರೆ ಬೆಲ್ಲದವರನ್ನು ಕೂಡ ಪಂಚಮಸಾಲಿ ಪ್ರಾತಿನಿಧ್ಯತ್ವಕ್ಕೆ ಅವರನ್ನು ಇಲ್ಲಿ ಆಯ್ಕೆ ಮಾಡಲಾಗಿದೆ. ಆದ್ದರಿಂದ ಏನಾಯಿತು, ಯತ್ನಾಳ್ ಅವರು ಒಂಟಿಯಾದರು, ಯತ್ನಾಳ್ ಅವರು ಅಸಹಾಯಕರಾದರು. ಇಷ್ಟಾಗಿಯೂ ಯತ್ನಾಳ್ ಅವರನ್ನು ಹಾಗಾದರೆ ಹೈಕಮಾಂಡ್ ಯಾಕೆ ಮುಟ್ತಾ ಇಲ್ಲ? ರಾಜ್ಯದಲ್ಲಿ ಕಳೆದ ಹಲವು ಅವಧಿ ಅಂದರೆ ಆ ಸರ್ಕಾರ ರಚನೆ ಆಗಿ ಆರೇಳು ತಿಂಗಳಾಯಿತು. ಪದಾಧಿಕಾರಿಗಳ ಆಯ್ಕೆ ಆಗಬೇಕಾದ್ರೆ, ರಾಜ್ಯಾಧ್ಯಕ್ಷರ ಆಯ್ಕೆ ಆಗಬೇಕಾದ್ರೆ, ವಿರೋಧ ಪಕ್ಷದ ನಾಯಕರ ಆಯ್ಕೆ ಆಗಬೇಕಾದ್ರೆ ರಾಜ್ಯದ ಬಿ ಜೆ ಪಿ ತನ್ನ ಭ್ರಷ್ಟತೆ ಮತ್ತು ಸ್ವಜನ ಪಕ್ಷಪಾತ ಮತ್ತು ಜನವಿರೋಧಿ ಸರ್ಕಾರದಿಂದ ಸಂಪೂರ್ಣವಾಗಿ ಆಪರೇಷನ್ ಕಮಲದ ನಂತರ ಸ ಇಡೀ ರಾಜ್ಯದ ಜನರ ವಿಶ್ವಾಸವನ್ನು ಕಳ್ಕೊಳ್ತು. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಆಯ್ಕೆ ಆಯಿತು. ಲೀಡರ್ಸೇ ಇಲ್ಲವೇನೋ ಬಿ ಜೆ ಪಿಯಲ್ಲಿ ಅನ್ನುವ ಹಂತಕ್ಕೆ ಬಂದು ನಿಂತಿತ್ತು. ಆವಾಗ ಅದು ಯಡಿಯೂರಪ್ಪನವರ ಹಠವೋ ಅಥವಾ ಕಾಲದ ಅನಿವಾರ್ಯವೋ, ಬಿ ರಾಜ್ಯ ಬಿ ಜೆ ಪಿಗೆ ವಿಜಯೇಂದ್ರನೇ ಅಧ್ಯಕ್ಷತೆಗೆ ಬರಬೇಕು ಅನ್ನುವ ಅನಿವಾರ್ಯವೋ ಗೊತ್ತಿಲ್ಲ, ಅಂತೂ ಆಯ್ಕೆ ಆಯಿತು. ಬಿ ಜೆ ಪಿಗೆ ಯಾವುದೇ ರೀತಿಯ ಕಾರ್ಯಕರ್ತರ ಸಮಸ್ಯೆ ಇಲ್ಲ. ನೀವು ಓಟಿನ ಒಟ್ಟು ಶೇರನ್ನು ತೆಗೆದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೂ ಕೂಡ ಬಿ ಜೆ ಪಿಯ ವೋಟಿಂಗ್ ಶೇರ್ ಎಲ್ಲಿಯೂ ಕಡಿಮೆ ಆಗಿಲ್ಲ. ಇವೆಲ್ಲವನ್ನ ಗಮನಿಸಿದರೆ ಇಲ್ಲಿ ಏನಾಗಿತ್ತು, ಒಂದು ಉತ್ಸಾಹದ ಕೊರತೆ ಇತ್ತು. ಇಡೀ ಬಿ ಜೆ ಪಿಯ ತಳಮಟ್ಟದಿಂದ ಒಂದು ಕೇಂದ್ರೀಕರಿಸುವಂಥ ನಾಯಕತ್ವದ ಕೊರತೆ ಇತ್ತು. ಮುಖ್ಯವಾಗಿ ಯುವ ರಾಜಕಾರಣಿಯ ಕೊರತೆ ಇತ್ತು. ಅದೆಲ್ಲವನ್ನ ದೃಷ್ಟಿಯಲ್ಲಿಟ್ಟು ಯಡಿಯೂರಪ್ಪನವರನ್ನು ಇಲ್ಲಿ ಕರ್ನಾಟಕದ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ನಿರ್ಲಕ್ಷ್ಯ ಮಾಡಿದ್ರ ಪರಿಣಾಮ ಏನಾಯಿತು ಅನ್ನುವ ಸ್ಪಷ್ಟ ಫಲಿತಾಂಶ ಅವರ ಕಣ್ಣೆದುರಿತ್ತು. ಹೀಗಾಗಿ ವಿಜಯೇಂದ್ರನ್ನ ಆಯ್ಕೆ ಮಾಡಿದರು. ವಿಜಯೇಂದ್ರ ಆಯ್ಕೆಯಾದ ದಿನದಿಂದ ಇವತ್ತಿನವರೆಗೂ ಪ್ರತಿಯೊಂದು ಹೆಜ್ಜೆಯನ್ನು ಅತ್ಯಂತ ಸೂಕ್ಷ್ಮವಾಗಿಡ್ತಾ ಇದ್ದಾರೆ, ಅತ್ಯಂತ ಸಮರ್ಥವಾಗಿಡ್ತಾ ಇದ್ದಾರೆ. ಇಡೀ ರಾಜ್ಯದ ಬಿ ಜೆ ಪಿಯ ಒಂದು ಮತದಾರರನ್ನು, ಅವರ ಕಾರ್ಯಕರ್ತರನ್ನು ಕ್ರೋಢೀಕರಿಸುವ ಕೆಲಸವನ್ನು ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ. ಹಿರಿಯರು ಕಿರಿಯರು ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಹರಸಾಹಸವನ್ನು ಜತನದಿಂದ ಮಾಡ್ತಾ ಇದ್ದಾರೆ. ಮಾತುಗಳಲ್ಲಿ ಹಿಡ್ತಾ ಇದೆ. ಯತ್ನಾಳ್ ಅವರು ಈ ರೀತಿಯ ನೇರಾನೇರ ಬಿ ಜೆ ಪಿಯಲ್ಲಿ ಅದರ ಪಕ್ಷ ಕಟ್ಟಿದಂಥ ಯಡಿಯೂರಪ್ಪನವರ ಕುಟುಂಬ ಅತ್ಯಂತ ಭ್ರಷ್ಟ ಕುಟುಂಬ, ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅಷ್ಟ್ ಅಷ್ಟೇ ಅಲ್ಲ, ನಾನು ನೀವು ಯಾರೋ ಒಬ್ಬರು ಪತ್ರಕರ್ತರು ಕೇಳ್ತಾರೆ, ನಿಮಗೆ ಸಚಿವ ಸ್ಥಾನ ಯಾಕೆ ಸಿಕ್ಕಲಿಲ್ಲ ಯಡಿಯೂರಪ್ಪನವ್ರ ಕಾಲದಲ್ಲಿ, ನನಗೆ ಸಚಿವ ಸ್ಥಾನ ಯಾಕೆ ಸಿಗಲಿಲ್ಲ ಅನ್ನೋದಕ್ಕೆ ನನ್ನ ಸ್ವಾಭಿಮಾನ ಕಾರಣ, ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ನಾನು ಎಲ್ಲರ ಹು ಹುಳುಕುಗಳನ್ನು ಹೊರಗಡೆ ಹಾಕ್ತೇನೆ, ಇದನ್ನು ಅವರು ರಕ್ಷಿಸ್ಕೊಳ್ಳಿಕ್ಕಾಗೋದಿಲ್ಲ. ಅದರ ಜೊತೆಗೆ ಅವರು ಅತ್ಯಂತ ಅವಮಾನಕಾರಕವಾದಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನು ಅಂತಂದರೆ, ಯಡಿಯೂರಪ್ಪನವರಿಗೆ ನಾನು ರಾತ್ರಿ ವ್ಯವಸ್ಥೆ ಮಾಡಿಲ್ಲ. ಇಂಥ ಹೇಸಿಗೆಯ ಹೇಳಿಕೆಯನ್ನೂ ಯತ್ನಾಳ್ ಅವರು ಕೊಟ್ಟಾಗಲೂ ಯಡಿಯೂರಪ್ಪನವರಾಗಲಿ ವಿಜಯೇಂದ್ರ ಆಗಲಿ ಯಾರೂ ಅದಕ್ಕೆ ಉತ್ತರವನ್ನು ಕೊಡ್ತಾ ಇಲ್ಲ. ಯಡಿಯೂರಪ್ಪನವರು ಅವರು ಸರ್ವಸಂತ್ರ ಸ್ವತಂತ್ರರು, ಅವರು ಸ್ವತಂತ್ರರಾಗಿದ್ದಾರೆ, ಅವರು ಯಾವ ಹೇಳಿಕೆಯನ್ನು ಕೊಡಬಹುದು, ನಾನು ಅದಕ್ಕೆ ನೋ ಕಮೆಂಟ್ಸ್, ಮತ್ತು ನಾನು ಹೈಕಮಾಂಡಿಗೆ ಕೂಡ ಇದನ್ನು ವರದಿ ಮಾಡುವುದಿಲ್ಲ, ವಿರೋಧ ಮಾಡುವುದಿಲ್ಲ, ಆಕ್ಷೇಪ ಮಾಡುವುದಿಲ್ಲ ಅನ್ನುವಂಥ ಮಾತನಾಡಿದ್ದಾರೆ. ವಿಜಯೇಂದ್ರಂತ್ರಕ್ಕೆ ಯತ್ನಾಳ್ ಅಂದ ತಕ್ಷಣ ಅವರು ಅಲ್ಲಿಂದ ಹೊರಡ್ತಾರೆ. ಈ ರೀತಿಯ ದೂರವನ್ನು ಕಾದ್ಕೊಂಡಿದ್ದಾರೆ. ಆದರೆ ಇದರ ಪರಿಣಾಮ ಏನು? ಇಪ್ಪತ್ನಾಲ್ಕರ ಚುನಾವಣೆಯ ಹೊಸ್ತಿಲಲ್ಲಿ ನಿಂತಂಥ ಹೋದ ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಇದು ಅನಾಯಾಸವಾಗಿ ಕೆಲವು ಅಶಸ್ ಅಸ್ತ್ರಶಸ್ತ್ರಗಳನ್ನು ಕೊಟ್ಟಾಗ ಆಗುವುದಿಲ್ವೇ? ಜನರ ಎದುರು ಇಡೀ ಬಿ ಜೆ ಪಿಯ ಒಂದು ಆ ರಾಜಕೀಯದ ಪಟುತ್ವವನ್ನು ನಿಷ್ಕ್ರಿಯಗೊಳಿಸುವ ಕೆಲಸಕ್ಕೆ ಯತ್ನಾಳ್ ಅವರ ಈ ವರ್ತನೆ ಆಹಾರ ಆಗುವುದಿಲ್ವೇ? ಇಷ್ಟಾಗಿಯೂ ಹೈಕಮಾಂಡ್ ಹಾಗಾದರೆ ಯಾಕೆ ಅವರನ್ನು ನೋಡಿ ನೋಡಿಯೂ ಸುಮ್ಮನೆ ಕೂತಿದೆ? ಪ್ರಾಯಶಃ ನನಗನ್ನಿಸ್ತದೆ ಇಪ್ಪತ್ನಾಲ್ಕರ ಚುನಾವಣೆಯವರೆಗೆ ಅದನ್ನು ಅವಲೋಕನ ಮಾಡೋಣ, ಇವರ ಮಾತನ್ನು ಯಾರೂ ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ, ಆದ್ದರಿಂದ ಅವರನ್ನು ಅವ್ರಿಗೆ ಹಾಗೆ ಬಿಟ್ಬಿಡೋಣ, ಅವ್ರು ಏನು ಬೇಕಾದರೂ ಮಾತಾಡ್ತಾ ಇರಲಿ, ಮೋದಿಯವರು ಪ್ರಧಾನಿ ಆಗಬೇಕು ಅದು ನನ್ನ ಉದ್ದೇಶ ಅಂತ ಹೇಳ್ತಾರೆ, ಆದ್ದರಿಂದ ಅವರು ಆ ಕಾರಣಕ್ಕಾಗಾದರೂ ಅವರನ್ನು ಕ್ಷಮಿಸೋಣ, ಸಹಿಸೋಣ, ಕಾಯೋಣ. ರಾಜಕೀಯದಲ್ಲಿ ಕಾಯುವುದು ಬಹಳ ಮುಖ್ಯವಾದ ತಂತ್ರ, ಸಹನೆ ಇನ್ನೊಂದು ಅಸ್ತ್ರ. ಹಾಗಾಗಿ ಇವೆಲ್ಲವನ್ನೂ ನೋಡಿ ಬಹುಶಃ ಹೈಕಮಾಂಡು ಬಾಯಿ ಮುಚ್ಕೊಂಡು ಕೂತಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಅವರನ್ನೀಗ ಡಿಸ್ಟರ್ಬ್ ಮಾಡಲಿಕ್ಕೆ ಹೋದರೆ ಅದು ಒಂದು ರೀತಿ ಎಲ್ಲವನ್ನೂ ಬಿಟ್ಟು ನಿಂತಂಥ ವ್ಯಕ್ತಿತ್ವ, ಏನು ಬೇಕಾದರೂ ಮಾತಾಡ್ತಾನೆ ನಾನು ಅಂತ ಈಗಾಗಲೇ ಪ್ರೂವ್ ಮಾಡಿದಂಥ ವ್ಯಕ್ತಿತ್ವ. ಹಾಗಾಗಿ ಅವರ ಹೀಗೆ ಕಾಗೆ ಬಾಯಿಗೆ ಕೈ ಕೋಲು ಹಾಕಿದಾಗ ಆಗ್ಬೋದು, ಅದು ಮತ್ತಿಷ್ಟು ಒದರ್ಬೋದು, ಮತ್ತಿಷ್ಟು ಹೇಸಿಗೆ ಮಾಡ್ಬೋದು. ಆದ್ದರಿಂದ ಅವರನ್ನು ಪಕ್ಷದ ಒಳಗಡೆನೆ ಉಳಿಸ್ಕೊಂಡು ಅವ್ರು ಏನು ಮಾಡ್ತಾರೋ ಮಾಡೋದನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ಹೆಚ್ಚು ಶ್ರೇಯಸ್ಕರ ಅಂತ ಭಾವಿಸಿದಾಗೆ ಕಾಣುತ್ತೆ. ಆದರೆ ಇದರ ಪರಿಣಾಮ ಏನಾಗ್ಬೋದು ರಾಜ್ಯ ಬಿ ಜೆ ಪಿಯ ಮೇಲೆ ಅನ್ನೋದನ್ನು ಕಾದು ನೋಡಬೇಕು. ಯಾಕೆಂತಂದರೆ ಯತ್ನಾಳ್ ಅವರು ಒಂದು ರೀತಿಯಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನ್ನುವಂಥ ಒಂದು ಕಲ್ಪನೆ ಈಗಲೂ ಹಿಂದೂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉಳಿದಿದೆ. ಆದರೆ ಅವರೇ ಅದರ ಇಡೀಯದಾದಂಥ ಒಂದು ಏನು ಡೆನ್ಸಿಟಿ ಅಂತೇನಿತ್ತು ಅದನ್ನು ಕಡಿಮೆ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಅವರ ವ್ಯಕ್ತಿತ್ವದಿಂದಲೇ ಬಿ ಜೆ ಪಿಯವರಿಗೇ ಹೇಸಿಗೆ ಹುಟ್ಟಿದೆ. ಕಾರ್ಯಕರ್ತರ ಮಟ್ಟದಲ್ಲೇ ಈಗ ಅವರ ವಿರುದ್ಧ ಪ್ರತಿಭಟನೆ ಶುರುವಾಗಿದೆ. ಮತ್ತು ಅವರ ಪಾಳೆಯದಲ್ಲಿ ಯಾರೆಲ್ಲ ಇದ್ರು ಅಂತ ಭಾವಿಸಿದ್ರು ಯತ್ನಾಳ್, ಅವರನ್ನೆಲ್ಲ ಅವರಿಂದ ದೂರ ಮಾಡುವಂಥ ಕೆಲಸ ಶುರುವಾಗಿದೆ. ಆಮೇಲೆ ಎಲ್ಲರಿಗೂ ಗೊತ್ತಿದೆ, ಇಪ್ಪತ್ನಾಲ್ಕರ ಚುನಾವಣೆ ಭಾಳ ನಿರ್ಣಾಯಕವಾದದ್ದು. ಒಮ್ಮೆ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಎಲ್ಲಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಾದರೆ ನಮ್ಮ ಅಸ್ತಿತ್ವವೇ ಉಳಿಯುವುದಿಲ್ಲ ಈ ದೇಶದಲ್ಲಿ ಅನ್ನೋದು ಬಿ ಜೆ ಪಿಯವರು ಎಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಮತ್ತೆ ಈಗ ಇಡೀ ಪಂಚರಾಜ್ಯ ಚುನಾವಣೆಯ ನಂತರದ ಒಟ್ಟು ಬೆಳವಣಿಗೆ, ಅದು ಅಂತಾರಾಷ್ಟ್ರೀಯ ಮಟ್ಟದ ಬೆಳವಣಿಗೆ ಇರ್ಬೋದು, ದೇಶದ ಮಟ್ಟದ ಬೆಳವಣಿಗೆ ಇರ್ಬೋದು, ಇವನು ಮಣಿಪುರದಲ್ಲಿ ಅರವತ್ತು ವರ್ಷದಿಂದ ರೆಬೆಲ್ ಆಗಿದ್ದಂಥ ಆ ಸಂಘಟನೆಯನ್ನು ಸಂಪೂರ್ಣವಾಗಿ ಮೇನ್ ಸ್ಟ್ರೀಮ್ಗೆ ತರುವಂಥ ಸಂಧಾನದಲ್ಲಿ ಅಮಿತ್ ಶಾ ಅವರು ಯಶಸ್ವಿಯಾದದ್ದಿರ್ಬೋದು. ಆಮೇಲೆ ಇಡೀ ದೇಶದ ಮತದಾರರಲ್ಲಿ ಮಹಿಳೆಯರನ್ನು ಮುಖ್ಯವಾಗಿ ಮ ಮೋದಿಯವರು ಮೋಡಿ ಮಾಡಿದ್ದಿರ್ಬೋದು. ಇವನ್ನ ಮುಸ್ಲಿಮರ ಹೆಣ್ಮಕ್ಕಳನ್ನು ಅವರು ಆಂತರಿಕವಾಗಿ ಗೆದ್ದದ್ದಿರ್ಬೋದು. ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭ, ಪಿ ಒ ಕೆಯನ್ನು ಒಳಗಾಗ್ತೇನೆ ಅಂತ ಹೇಳಿದಂಥ ಸಂದರ್ಭದಲ್ಲೇ ಕಾಶ್ಮೀರದಲ್ಲಿ ರಾಷ್ಟ್ರಧ್ವಜವನ್ನು ಎತ್ತುಕೊಂಡು ವಿಜೃಂಭಿಸ್ತಾ ಇರುವಂಥ ಕಾಶ್ಮೀರಿಗಳು, ಇವೆಲ್ಲವೂ ಏನಿದೆ ಜಿ ಡಿ ಪಿ, ಆಮೇಲೆ ರಷ್ಯಾ ಮತ್ತು ಭಾರತದ ಸಂಬಂಧ, ಇವೆಲ್ಲವೂ ಚೀನಾಕ್ಕೆ ಎಲ್ಲ ಕಡೆ ಹೆಡೆಮುರಿ ಕಟ್ಟುವಂಥ ಕೆಲಸ. ಅಲ್ಲಲ್ಲಿ ಅಲ್ಲಲ್ಲಿ ಭಾರತದ ಹಡಗುಗಳ ಮೇಲೆ ಮತ್ತು ಅಮೆರಿಕದ ಹಡಗುಗಳ ಮೇಲೆ ಆಗ್ತಾ ಇರುವಂಥ ದಾಳಿಯನ್ನು ಗಮನಿಸಿದಂಥ ಅಮೆರಿಕ ಚೀನಾದ ವಿರುದ್ಧ ಮತ್ತು ಇತ್ಯಾದಿ ಹುಂಕರಿಸ್ತಾ ಇರುವಂಥ ಸಂದರ್ಭ, ಇವೆಲ್ಲವೂ ಭಾರತಕ್ಕೆ ಪೂರಕವಾಗಿದೆ, ಮೋದಿಯವರಿಗೆ ಪೂರಕವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು Modi number one in world. ಹೀಗಾಗಿ ಮೋದಿಯವರ ಜನಪ್ರಿಯತೆ, ಅವರ ಅಭಿವೃದ್ಧಿಶೀಲ ರಾಜಕೀಯ, ಕಾಂಗ್ರೆಸ್ ಏನು ಬೇಕಾದರೂ ಬೊಗಳಿದ್ರೂ ಕೂಡ ಮೋದಿಯವರ ಕೂದಲನ್ನು ಕೂಡ ಕೊಂಕಿಸ್ಲಿಕ್ಕೆ ಆಗ್ತಾ ಇಲ್ಲ. ಸಂಸತ್ತಿನ ಭವನಕ್ಕೇನೆ ಭದ್ರತಾ ಲೋಪದ ಇಡೀ ಹರಾಜಾಕುವ ಕೆಲಸವನ್ನು ಜಾಗತಿಕ ಮಟ್ಟದಲ್ಲಿ ಮಾಡಿದ್ರೂ ಕೂಡ ಒಂದು ಟೂಲ್ ಕಿಟ್ ರಾಜಕೀಯದ ಮೂಲಕ ಏನೇನೋ ನಾವು ಸಾಧಿಸ್ಬಿಡ್ತೇವೆ, ಬಿ ಜೆ ಪಿಯ ಅಥವಾ ಮೋದಿಯವರ ಇಡೀ ಜನಪ್ರಿಯತೆಯ ಇಡೀ ಒಂದು ಆ ಕೋಟೆಗೆ ನಾವು ಲಗ್ಗೆ ಇಡ್ತೇವೆ ಅಂತ ಹೊರಟಂಥ ಪ್ರತಿಪಕ್ಷ, ಅದರಲ್ಲೂ ಮುಖ್ಯವಾಗಿ ಕಾಂಗ್ರೆಸ್ಸು ಈಗ ಮಣ್ಣಾದದ್ದನ್ನು ಗಮನಿಸ್ತಾ ಇದ್ದೀರಿ. ಅವರದೇ ಕೈಯಲ್ಲಿ ಅವರೇ ಸಭಾಧ್ಯಕ್ಷರ ಮಿಮಿಕ್ರಿ ಇತ್ಯಾದಿಗಳ ಮಾಡುವ ಮೂಲಕ ದೇಶದ ಜನರ ಎದುರು ಬೆತ್ತಲಾದದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ಈ ನೆಲಕ್ಕೆ ತನ್ನದೇ ಆದಂಥ ರಕ್ಷಿಸಿಕೊಳ್ಳುವಂಥ ಒಂದು ಸಾಂಸ್ಕೃತಿಕ ಗುಣ ಇದೆ, ಅದಕ್ಕೆ ಅದರದೇ ಸನಾತನವಾದಂಥ ಒಂದು ಶಕ್ತಿ ಇದೆ. ಆ ಶಕ್ತಿಯೇ ಭಾರತವನ್ನು ರಕ್ಷಿಸ್ತಾ ಬಂದದ್ದು. ಪ್ರಾಯಶಃ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬರ್ತಾರೆ ಅಂತ ಜ್ಯೋತಿಷ್ಯದಿಂದ ಹಿಡಿದು, ಸಮೀಕ್ಷೆಯಿಂದ ಹಿಡಿದು, ಜನರ ಮನಸ್ಸಿನ ಆಳದ ಮರ್ಮದಿಂದ ಹಿಡಿದು ಪ್ರತಿಯೊಂದು ಇವತ್ತು ಏನು ಸಾಬೀತು ಮಾಡ್ತಾ ಇದೆ, ಅದು ಈ ನೆಲದ ಗುಣ ಅಂತ ಭಾವಿಸ್ತೇನೆ. ಆದರೆ ಕೃಷ್ಣನಿದ್ದಾಗಲೂ ಶಿಶುಪಾಲ ಇದ್ದ, ಅಥವಾ ಕೃಷ್ಣ ಪಾಂಡವರಿದ್ದಾಗಲೂ ಇಲ್ಲಿ ಕೌರವರಿದ್ದರು. ಎಲ್ಲ ಕಾಲದಲ್ಲೂ ನಿಮಗೆ ಧನ ಮತ್ತು ಋಣ ಎರಡೂ ಇರುತ್ತೆ. ಹಾಗೆಯೇ ಕರ್ನಾಟಕದಲ್ಲಿ ಬಿ ಜೆ ಪಿಯ ಪುನರುತ್ಥಾನಕ್ಕೆ ಟೊಂಕ ಕಟ್ಟದಂಥ ವಿಜಯೇಂದ್ರರಿಗೆ ಪ್ರಾಯಶಃ ಯತ್ನಾಳ್ ಅನ್ನುವಂಥ ಒಂದು ದೊಡ್ಡ ಸವಾಲು ಕಣ್ಣೆದುರೇ ನಿಂತಿದೆ. ಅದನ್ನು ಮೀರಿ ನಿಲ್ಲಬೇಕಾದಂಥ ಸವಾಲು ಅಥವಾ ಅದರ ಮೀರಿ ನಿಲ್ಲಬೇಕಾದಂಥ ಒಂದು ಆ ಇಡೀಯದಾದಂಥ ಒಂದು ಏನು ಪ್ರಶ್ನೆ ವಿಜಯೇಂದ್ರ ಅವರ ನಿನ್ ಎದುರು ನಿಂತಿದೆ. ಪ್ರಾಯಶಃ ವಿಜಯೇಂದ್ರ ಅದನ್ನು ಸಮರ್ಥವಾಗಿ ಎದುರಿಸಿ ನಿಲ್ತಾರೆ ಅನ್ನುವಂಥ ವಿಶ್ವಾಸವೂ ಬಹುತೇಕರಿಗಿದೆ. ಯಾಕೆಂದರೆ ಯತ್ನಾಳರ ಮಾತಿನಲ್ಲಿ ಹುರುಳಿಲ್ಲ. ಯತ್ನಾಳು ಇವತ್ತು ತನ್ನ ರಕ್ಷಣೆಗಾಗಿ ಇಡೀಯದಾದಂಥ ಈ ಹಗರಣದ ಗೋಡೆಯನ್ನು ಕಟ್ಕೊಳ್ತಾ ಇದ್ದಾರೆ. ಅವರು ಭ್ರಮಾತ್ಮಕವಾಗಿ ಸುಳ್ಳುಗಳನ್ನು ಬಿಡ್ತಾ ಇದ್ದಾರೆ. ಸಾಕ್ಷ್ಯ ಇದ್ದರೆ ಈಗಾಗಲೇ ಹೊರಗಡೆ ಹಾಕ್ತಾ ಇದ್ರು. ಹಾಗಾಗಿ ಬೊಗಳುವ ನಾಯಿ ಕಚ್ಚುವುದಿಲ್ಲ ಅನ್ನುವಂಥ ಒಂದು ಮಾತಿಗೆ ಎಲ್ಲೋ ಒಂದು ಕಡೆ ಸಾಂಕೇತಿಕವಾಗಿ ಅವರು ನಿಲ್ತಾ ಇದ್ದಾರೆ ಅಂತ ಜನ ಭಾವಿಸಿದ್ದಾರೆ. ಆ ಜನರ ಭಾವನೆಯನ್ನು ತೊಡೆದು ಹಾಕಬೇಕು. ನಾನು ನಿಜವಾದ ರಾಷ್ಟ್ರ ಹಿತವನ್ನು ಕಾಪಾಡ್ತಾ ಇದ್ದೇನೆ, ರಾಜ್ಯದ ಹಿತವನ್ನು ಕಾಪಾಡ್ತಾ ಇದ್ದೇನೆ, ನಾನು ನಿಜವಾದಂಥ ಒಬ್ಬ ಶುದ್ಧ ರಾಜಕಾರಣಿ, ಹಂಗಿಲ್ಲದ ರಾಜಕಾರಣಿ, ನನಗೆ ಯಾರಾದದ್ದು ಕೇರಿಲ್ಲ. ಯಾಕೆಂದರೆ ನಾನು ಶುದ್ಧ ಚಾರಿತ್ರ್ಯ, ಶುದ್ಧ ಮನೋಭಾವ ಮತ್ತು ಶುದ್ಧ ರಾಜಕೀಯದ ಪಟುತ್ವವನ್ನು ಹೊಂದಿದ್ದೇನೆ ಅನ್ನೋದು ನಿಮ್ಮ ಇಡೀ ವ್ಯಕ್ತಿತ್ವದ ಲಾಕ್ಷಣಿಕ ಸ್ವರೂಪ ಅಂತ. ಆದರೆ ನೀವು ಏನು ಆಪಾದನೆ ಮಾಡಿದ್ದೀರಿ, ಮಾಡ್ತಾ ಇದ್ದೀರಿ, ಅದು ರಾತ್ರಿ ಇದ್ದಿರ್ಬೋದು, ಹಗಲಂದಿರ್ಬೋದು, ಹಗರಣಗಳದ್ದಿರ್ಬೋದು, ಅದು ಎಲ್ಲದಕ್ಕೂ ತಕ್ಕ ಸಾಕ್ಷ್ಯವನ್ನು ತಕ್ಷಣ ಜನರ ಎದುರಿಡಿ. ಆವಾಗ ನೀವು ಹೀರೋ ಆಗ್ತೀರಿ, ನಿಮ್ಮನ್ನು ಜನ ಉಗೆ ಉಗೆ ಅಂತ ಒಪ್ಪಿಕೊಳ್ತಾರೆ. ಇಲ್ಲದೇ ಇದ್ದರೆ ಕ್ಯಾಕರಿಸಿ ತಾಂಬೂಲವನ್ನು ಹಾಕಿ ನಿಮ್ಮ ಮುಖಕ್ಕೆ ಉಗಿತಾರೆ, ಇನ್ನೇನೂ ಆಗೋದಿಲ್ಲ, ಅಷ್ಟೇ ಆಗೋದು. ಅಂಥ ನಿರ್ಣಾಯಕ ಹಂತದಲ್ಲಿ ನೀವು ಬಂದು ನಿಂತಿದ್ದೀರಿ. ಬ್ಲ್ಯಾಕ್ ಮೇಲ್ ರಾಜಕೀಯವನ್ನು ನೀವು ಯಡಿಯೂರಪ್ಪನವರ ಮೇಲೆ ಆಪಾದಿಸ್ತಾ ಇದ್ದು ಬಹಳ ಜನರ ಎದುರು ಒಂದು ಹೀರೋ ಆಗ್ತಾ ಇದ್ದಂಥ ನೀವು ಈಗ ಸ್ವತಃ ಬ್ಯಾಕ್ ಮೇ ಬ್ಲ್ಯಾಕ್ ಮೇಲ್ ರಾಜಕೀಯಕ್ಕೆ ನೀವು ಇಳಿದಿದ್ದೀರಿ, ಜೀರೋ ಆಗ್ತಾ ಇದ್ದೀರಿ, ಸೊನ್ನೆ ಆಗ್ತಾ ಇದ್ದೀರಿ. ನೀವು ಸಂಪೂರ್ಣವಾಗಿ ನಿಶ್ಶೇಷ ಆಗುವಂಥ ದಿನಗಳಿಗೆ ಹೆಚ್ಚು ದೂರ ಇಲ್ಲ.
ನಿಮ್ಮ ನಾಲಿಗೆಯನ್ನು ನೀವು ಸುಸಂಸ್ಕೃತ ಅಂತ ನೀವು ಸಾಬೀತುಪಡಿಸೋದಿದ್ರೆ, ನಿಮ್ಮ ನಾಲಿಗೆಯನ್ನು ಸ್ವಾರ್ಥಕ್ಕಾಗಿ ನೀವು ಬಳಸ್ತಾ ಇಲ್ಲ ಅನ್ನೋದನ್ನು ನೀವು ಶ್ರುತಪಡಿಸ್ಬೇಕಾಗಿದ್ರೆ ನೀವು ಏನು ಮಾಡಬೇಕು? ನೀವು ಆಪಾದಿಸಿದ ಆಪಾದನೆಗೆ ತಕ್ಕ ಸಾಕ್ಷ್ಯವನ್ನು ಕೊಡಿ. ಅದನ್ನು ತನಿಖೆಗೆ ಮುಂದೆ ಮಾಡುವ ಹಾಗೆ ಕಾಂಗ್ರೆಸ್ಸಿಗೆ ಅದರ ಎಲ್ಲ ಸಾಕ್ಷ್ಯಗಳನ್ನು ಸರ್ಕಾರಕ್ಕೆ ಮುಂದಿಡಿ. ಆವಾಗ ನೀವು ಹೀರೋ ಆಗ್ತೀರಿ. ಒಮ್ಮೆ ಸ ಬಿ ಜೆ ಪಿ ರಾಜ್ಯದಲ್ಲಿ ಬರ್ಖಾಸ್ತಾಗಿ ಬದಮಾಶಾಗಿ ಅದು ಜನರ ಎದುರು ಬಿದ್ದೋದ್ರೂ ಚಿಂತೆ ಇಲ್ಲ. ಶುದ್ಧ ರಾಜಕಾರಣ ಕೇವಲ ಒಬ್ಬ ವ್ಯಕ್ತಿತ್ವದಿಂದಾದರೂ ಅದು ರುಜುಗೊಳ್ಳಬೇಕು. ಮುಂದಿನ ದಿನಗಳಿಗೆ ಅದು ಸಾಕ್ಷಿ ಪ್ರಜ್ಞೆಯಾಗಿ ಕೆಲಸ ಮಾಡಬೇಕು. ಅಂಥದಕ್ಕೆ ಮುಂದಾಗಿ, ಇಲ್ಲದೇ ಇದ್ದರೆ ಜನ ನಿಮ್ಮನ್ನು ಕಂಡು ಕಂಡಲ್ಲಿ ಉಗಿದು ಒದ್ದು ಓಡಿಸುವ ದಿನಗಳು ಹೆಚ್ಚು ಹತ್ತಿರದಲ್ಲಿದೆ, ಹೆಚ್ಚು ದೂರ ಇಲ್ಲ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.